ಈ ಫಿಗರ್ ಎಲ್ಲೋ ನೋಡ್ದಂಗೆ ಐತಲ್ಲ, ಇಲ್ಲ ಐತೆ ನೋಡಿ ಫಿಗರ್.
ಬಾಗ್ಲಿ ತಲೆ ಅಂಕಲ್ ನಿನ್ನ ಮದುವೆ ಆಗ್ಬಿಡ್ಲಿ.
ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Autokannadiga. ಇವತ್ತು ವ್ಲಾಗ್ನ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೀಸನ್ ಏನಪ್ಪಾ ಅಂತಂದ್ರೆ ಇವತ್ತು ಅಂಗಡಿ ಓಪನ್ ಮಾಡಿಲ್ಲ. ಕಾರಣ ಬೆಳಿಗ್ಗೆ ಬೇಗ ಹೇಳಕ್ಕಾಗ್ಲಿಲ್ಲ. ನಿನ್ನೆ ಫುಲ್ ಕರೆಂಟ್ ಹೋಗಿತ್ತು. ಕರೆಂಟ್ ಹೋಗಿದ್ದ ಕಾರಣ ನೈಟ್ ಪೂರ್ತಿ ಸರಿಯಾಗಿ ನಿದ್ದೆ ಇಲ್ಲ. ನಿದ್ದೆ ಇಲ್ಲದಕ್ಕೆ ಬೆಳಿಗ್ಗೆ ಎದ್ದೇಳಕ್ಕಾಗಲಿಲ್ಲ. 6 ಗಂಟೆಗೆ ಅಂಗಡಿ ಓಪನ್ ಮಾಡಿಲ್ಲ, ಅಮ್ಮನೂ ಮಾಡಿಲ್ಲ. ನೈಟ್ ಫುಲ್ ಕರೆಂಟ್ ಇಲ್ಲದೆ, ಫ್ಯಾನ್ ಇಲ್ಲದೆ ತಲೆ ಕೆಟ್ಟು ಹೋಗ್ಬಿಟ್ಟಿತ್ತು. ಯಾಕಂದರೆ ನಮ್ಮ ಚಿಕ್ಕವರು ಮತ್ತು ನಮ್ಮ ದೊಡ್ಡವನು ಇಬ್ಬರಿಗೂ ಫ್ಯಾನ್ ಬೇಕೇ ಬೇಕು. ಇಂಥ ಚಳಿಲೂ ಕೂಡ ನಮ್ಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ಹಂಗಾಗಿ ಸೊ ಬನ್ನಿ, ಟೀ ಕುಡಿತೀರಾ? ಟೀ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಟೀ ಕುಡ್ಕೊಂಡು ಇವಾಗ ಹೊರಡೋಣ ಡ್ಯೂಟಿಗೆ. ಇವಾಗ ಟೈಮ್ ಬಂದ್ಬಿಟ್ಟು 9 ಗಂಟೆ. ಬೇಗ ಎದ್ದೇಳ್ಬೇಕು ಎದ್ದೇಳ್ಬೇಕು ಅಂದ್ಕೋತೀನಿ, ಏನಾದರೂ ಒಂದು ಇದ್ದೇ ಇರುತ್ತೆ. ಸೊ ಇವಾಗ ಟೀ ಕುಡ್ಕೊಂಡು ಡ್ಯೂಟಿ ಮೇಲೆ ಹೊರಡ್ತೀನಿ. ಡ್ಯೂಟಿನ ಸ್ಟಾರ್ಟ್ ಮಾಡೋಣ. ಹಂಗೆ ನನ್ನ ಮನೆ ತೋರಿಸ್ಬೇಕಲ್ವಾ. ಇದು ಕಿಚನು, ಇನ್ನೂ ಕ್ಲೀನ್ ಮಾಡಿಲ್ಲ, ಇನ್ನೂ ಯಾರು ಎದ್ದಿಲ್ಲ. ಅಮ್ಮ ಎದ್ದಿದ್ದಾರೆ. ಅಮ್ಮ ಎದ್ದು ಮಗನ್ನ ಎತ್ಕೊಂಡು ಹೋಗಿದ್ದಾರೆ. ಇದು ನಮ್ಮ ಕಿಚನು. ಇದು ನಮ್ಮ ದೇವ್ರ ಮನೆ. ಮೇಲೆ ಕುರಾನ್ ಇಟ್ಟಿದೀವಿ. ಎಲ್ಲ ಫೋಟೋಸು. ನಾನು ಸೋಷಿಯಲ್ ಮೀಡಿಯಾ ಮುಖಾಂತರ ಗಳಿಸಿರುವಂಥದ್ದು, ಎಲ್ಲರೂ ಕೊಟ್ಟಿರೋದು. ಇದು ಊಬರ್ ಅವರು ಕೊಟ್ಟಿದ್ರು. ಇದು ನಮ್ಮ Bangalore auto ಸೇನೆ, Bangalore auto ಸೇನೆ. ಇದು ಪ್ರೆಸ್ಟೀಜ್ ಫಾಲ್ಕನ್ ಅವರು, ಇದು ಪೀಸ್ Auto ಅವರು ಕೊಟ್ಟಿರುವಂಥದ್ದು. TV ಅದು ಫುಲ್ ಕ್ಯಾಶಲ್ಲಿ ತಂದಿದ್ವಿ. BPL 8,000 ಏನೋ ಬಿತ್ತು. ಫ್ರಿಜ್ಜು ಸೆಕೆಂಡ್ ಹ್ಯಾಂಡ್ ತೊಗೊಂಡಿರೋದು. ಇದು ನಮ್ಮ ಮನೆ. ಇದು ನನ್ನ ಕಬರ್ಡು. ಇದು ನಮ್ಮಮ್ಮ ಮತ್ತು ನಮ್ಮ ಮೇಡಮ್ ಅವ್ರದ್ದು. ನನ್ನ ಕಬರ್ಡ್ ತೆಗೆದ್ಬಿಟ್ರೆ ಎಲ್ಲ ಹೊರಗಡೆ ಬಿದ್ದು ಬಿಡ್ತವೆ. ತೋರಿಸ್ಲಾ? ಬಿತ್ತು ಆಲ್ರೆಡಿ. ಸೊ 4 ಜೊತೆ ಪ್ಯಾಂಟ್ ಇದ್ದಾವೆ, 3 ಜೊತೆ ಶರ್ಟ್ ಇದ್ದಾವೆ. ಇದು ಮಣಿಪಾಲ್ ಅವ್ರು ಕೊಟ್ಟಿರೋದು. ಇವಾಗ ಡ್ಯೂಟಿ ಮೇಲೆ ಹೋಗೋಣ. ಅದಕ್ಕೆ ಮುಂಚೆ ಗಾಡಿ ಸ್ವಲ್ಪ ಕ್ಲೀನ್ ಮಾಡಬೇಕು. ಅದು ನನ್ನ ತಮ್ಮನ ಮಗ ಅದಿಲ್ಲ ಅಂತ. ಸೊ ಬನ್ನಿ, ಫಸ್ಟ್ ಟೀ ಕುಡಿಯೋಣ. ಇಷ್ಟೇ ನನ್ನ ಮನೆ. ತುಂಬ ಜನ ಹೇಳ್ತೀರ ಚೆನ್ನಾಗಿ ದುಡ್ಡು ಮಾಡ್ಬಿಟ್ಟವ್ ನೀನು. ದುಡ್ಡು ಮಾಡಿದ್ದಿದ್ರೆ ದೊಡ್ಡದಾಗಿ 2 BHK ರೂಮಲ್ಲಿ ಇರ್ತಿದ್ದೆ ಗುರುವೆ. ದುಡ್ಡು ಮಾಡಿಲ್ಲ, ಅದಕ್ಕೆ ಸಿಂಗಲ್ ರೂಮಲ್ಲಿ ಇದ್ದೀನಿ. ಈ ಸಿಂಗಲ್ ರೂಮ್ ಬಾಡಿಗೆ ಎಷ್ಟು ಗೊತ್ತಾ? 6,000 ರೂಪಾಯಿ. ಬೇರೆ ಕಡೆ ಹಿಡಿಬೋದು, ಬಟ್ ಪ್ರಾಬ್ಲಮ್ ಏನಂತಂದ್ರೆ ಬೇರೆ ಕಡೆ ರೂಮ್ಗಳು ಸಿಗ್ತಾ ಇಲ್ಲ. ಇಲ್ಲಿ ತುಂಬ ಕಾಸ್ಟ್ಲಿ ಒಂದು. ಇನ್ನೊಂದು ಅಡ್ವಾನ್ಸ್ ಜಾಸ್ತಿ. ಅಡ್ವಾನ್ಸ್ ಏನಂತಂದ್ರು 40,000 50,000 ಅಡ್ವಾನ್ಸ್ ಕೊಡಿ ಅಂತಾರೆ ಒಂದು. ಇನ್ನೊಂದು ಬಂದ್ಬಿಟ್ಟು ತುಂಬ ಕಡೆ ಆಟೋಗಳಿಗೆ ಪಾರ್ಕ್ ಮಾಡೋಕ್ಕಿರಲ್ಲ, ಮಕ್ಕಳಿಗೆ ಆಟ ಆಡೋಕ್ಕಿರಲ್ಲ, ನೀರಿನ ವ್ಯವಸ್ಥೆ ಅದು ತುಂಬ ಪ್ರಾಬ್ಲಮ್. ಇಲ್ಲೇನಂತಂದ್ರೆ ನೀರಿಂದ ಏನು ಪ್ರಾಬ್ಲಮ್ ಇಲ್ಲ, ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಐತೆ, ಆಟೋದು ಎಲ್ಲನೂ ಐತೆ, ಆರಾಮಾಗಿ ಇರ್ಬೋದು, ಟೆನ್ಷನ್ ಇಲ್ಲ. ಇಲ್ಲಿ ಹೆಂಗಂತಂದ್ರೆ CCTV camera ಎಲ್ಲ ಇದಾವೆ. ಗಾಡಿ ನಾನು ಹಂಗೆ ಬಿಟ್ಟು ಅಂತಂದ್ರೂ ಇಲ್ಲಿ ಕ್ಯಾಮ್ರಾಗಳಿದಾವೆ. ಅದು ಅಲ್ಲದೆ ಇದು IPS layout. ಹೊರಗಡೆ ಜಸ್ಟ್ ನಮ್ಮ ಗಲ್ಲಿಂದ ಆಚೆ ಕಾಲಿಟ್ರೆ ಎಲ್ಲ ಬರೀ ಪೊಲೀಸ್ ಅವ್ರದ್ದೇ ಮನೆಗಳಿರೋದು, IAS IPS ಅವ್ರದ್ದು. ಮೊಬೈಲಲ್ಲಿ ಬೇರೆ ಚಾರ್ಜ್ ಇಲ್ಲ, ಪವರ್ ಬ್ಯಾಂಕ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಮ್ಮ ಗಾಡಿ. ಏಯ್ ಏಯ್ ಲೇಸರ್ ಲೈಟ್. ಹಾಂ ಕ್ಯಾ ಕರ್ ರಹಾ ತು? ಕ್ಯಾ ಕರ್ ರಹಾ? वो कौन लगाए ಸೋ ಅಲ್ಲ. ತುಂಬ ಕಿರಿಕಿರಿ ನನ್ನ ಮಕ್ಕಳು ಇವ್ರದ್ದು. ನನ್ನ ಮಗಂದು ಈ ಒಂದು ದೊಡ್ಡ ಕಿರಿಕಿರಿ.
ಸೊ ಹೋಗೋಣ ಇವಾಗ ಡ್ಯೂಟಿಗೆ. ಅದಕ್ಕಿಂತ ಮುಂಚೆ ಸ್ವಲ್ಪ ಮೊಬೈಲ್ ಚಾರ್ಜ್ ಮಾಡ್ಕೊಂಡು ಬರೋಣ. ಬರೀ 5% ಇದೆ, ಪವರ್ ಬ್ಯಾಂಕ್ ಇಟ್ಕೊಂಡು ಚಾರ್ಜ್ ಮಾಡ್ತಾ ಇದ್ದೀನಿ. ಅಂಗಡಿ ಕ್ಲೋಸ್ ಮಾಡಿ ಇವತ್ತ?
ಕತ್ಲಿತ್ತಪ್ಪ ಮನ್ಯಾಗ, ಏನ್ ನೋಡ ಕರೆಂಟ್ ಹೋಗಿತ್ತು.
ಇವನೇನು ಬೆಳಗ್ಗೆ ಬೆಳಗ್ಗೆ ಪ್ಯಾಕ್ ಮಾಡ್ಕೊಂಡು ಎಲ್ಲಿಗೆ ಹೋಗಿದ್ದಿ?
ತಿರ್ಗಾಡಕ ಬಿಸಿಲು ಕಾಟಾಕ.
ತಿರ್ಗಾಡಕ್ ಹೋಗಿದ್ರಿ? ಟೀ ಕುಡಿದಿದ್ದಾಯ್ತು, ಇವಾಗ ಡ್ಯೂಟಿನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಸ್ವಲ್ಪ ಮೊಬೈಲ್ ಚಾರ್ಜ್ ಆಗಲಿ ಅಂತ ಬಿಟ್ಟಿದ್ದೀನಿ, ನೈಟ್ ಪೂರ್ತಿ ಕರೆಂಟ್ ಇರ್ಲಾರ್ದಕ್ಕೆ. ನೋಡೋಣ ಇವಾಗ ಹೊರಡೋಣ ಡ್ಯೂಟಿ ಮೇಲೆ. ಬನ್ನಿ ದುಡ್ಡು ನಮ್ಮಮ್ಮ ಅವನ ಕೈಲಿ ಕೊಡಿಸ್ತವ್ರೆ.
ಅಮ್ಮ
ಇವ್ನು ನೋಡಿ
ಕತ್ತ ಘಟ್ ಪಕಡದ ಅಮ್ಮ ಯಾಕ
ಒಂದ್ ಗಾಡಿ ನೋಡ್ತವನೆ. ಹೋಗೋಣ ಗಾಡೀಲಿ ಹೋಗೋಣ. ಬರ್ತೀರಾ ಬರ್ತೀರಾ ಸಾರ್? ಏ ಕರ್ಕೊಂಡು ಹೋಗ್ಬೇಕು, ಹಿಂಗೆ ಹೊತ್ಕೊಂಡು ತಿರ್ಗಾಡ್ಬೇಕು.
ಚುಪ್ಪು ಬರ್ಲೆಕ ಚಿರ್ನಾಗತ್ತೆ.
ಬರೀ tea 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 ಅಲ್ಲ, ಬಿರಿಯಾನಿ ಗಿರಿಯಾನಿ ಕೊಡಿಸ್ರ ಅಂತ ಬರೀ ಟೀ ಮುಗಿಸ್ತವ್ರೆ.
Tea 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 tea.
ಬಿರಿಯಾನಿ ಕೊಡ್ಸಿ ಸರ್,
ಆಯ್ತು, ಬನ್ನಿ ಹೋಗೋಣ.
ನಾಳೆ ಕೊಡಿಸ್ತೀರಾ ಭಾನುವಾರ? ಸೊ ಡ್ಯೂಟಿಗಳು ಬರ್ತಾ ಇಲ್ಲ, ಅದಕ್ಕೆ ಹಂಗೆ ಒಂದ್ ಟೀ, ಅವ್ರ ಗಾಡಿ ಕೆಲಸ ಮಾಡಿಸ್ತಾ ಇದ್ರು, ಹಂಗೆ ಒಂದ್ ಟೀ ಕುಡ್ಕೊಂಡು ಹೋಗೋಣ ಅವ್ರ ಜೊತೆ ಅಂತ ಬಂದೆ. ನೋಡ್ಬೇಕು ಇವಾಗ ಡ್ಯೂಟಿ. ಚೆನ್ನಾಗಿದೆ ಟೀ, ಚೆನ್ನಾಗೈತಾ? ಆಟೋದವರ ಬಾಳು ಟೀಲೆ ಟೀಲೆ ಮುಗಿದೋಗುತ್ತೆ.
ದಮ್ ಟೀ.
ಊಟ ತಿಂಡಿ ಏನು ಬೇಡ, ಬರೀ ಟೀ ಬೇಕು ಅಲ್ಲ ಸರ್?
ಇಲ್ಲ ಸರ್, ನಾನು ಟೀ ಬಿಟ್ಬಿಟ್ಟಿದ್ದೀನಿ.
ಮತ್ ಕೈಯಲ್ಲಿ ಏನದು ಬೂಸ್ಟಾ?
ಇವಾಗ ಬೆಳಗ್ಗೆ ಒಂದ್ಸತಿ ಅಷ್ಟೇ.
ಹೇಳ್ತಾರಷ್ಟೇ, ಏ ಎಲ್ಲಿದ್ದೀರಾ ಸರ್, ಬನ್ನಿ ಟೀ ಕುಡಿಯೋಣ ಅಷ್ಟೇ. ಅಂಗಡಿ ಹತ್ರ ಬಂದ್ರು ಅಷ್ಟೇ, ಬನ್ನಿ ಟೀ ಕುಡಿಯೋಣ ಹೇಳ್ತಾರೆ. ಮಾತಿಗೆ ಟೀ ಬಿಟ್ಟಿದೀನಿ, ಟೀ ಬಿಡಲ್ಲ ಅಷ್ಟು ಈಸಿಯಾಗಿ ಯಾರು ಬಿಡಲ್ಲ. ये गाड़ी के भी चेंज करते हैं। हाँ, 9 बजे आग बैठेगा, तुम्हें कितने बजे?
दूसरा टाइम में
10:30 बजे।
9 घंटे हमको पूरा झाड़ लेते थे इतना।
रात को 1 बजे तक था, कस्टमर को ले लेगा तो घर को।
इतना कल क्या से बोले तुम्हें? कल कौन कराने के मैं तुमना कहाँ 11 बजे आया?
11 बजे आया।
जे उसे यार बोलने का जी नो टाइम को नहीं कर देते कर को।
ಹೌದು, ಯಾರನ್ನು ಬರ್ಬೇಡಿ, ಬೇರೆ ಜಾಗ ಮಾಡ್ಕೊಳ್ಳಿ. ಬಂದ್ರೆ ಒಳ್ಳೇದು, ಬಂದಿಲ್ಲ ಅಂದ್ರೆ ಇನ್ನ ಒಳ್ಳೇದು.
ಆಗಿದ್ರೆ ಬಾಕ್ಲಾಗ್ರಪ್ಪ.
ಅದನ್ನೆಲ್ಲ ಕಟ್ ಮಾಡೋದು ನಮ್ ಕೈಯಲ್ಲಿ ಐತೆ. ಕಟ್ ಮಾಡಿ ಬಿಸಾಕ್ಬಿಡ್ತೀವಿ ವಿಡಿಯೋನ ನೀವು ಮಾತಾಡಿದ್ದು. उठाओ जी, मैं रखता हूँ, उठाओ। तुम्हारा वीडियो क्या भाई 2 लाख जने देखे, 2 लाख आया। अभी जा रहा हूँ,
अभी जरा अभी अभी थोड़ा बस।
अभी जा लेखा वीडियो न्यूट्रल करो क्या दोनों साइड ये 2.5 लाख 261K। ಬಂದ್ ಬಂದವರೆಲ್ಲ ನಮ್ಮ ಮೆಕ್ಯಾನಿಕ್ ಹತ್ರ ಹೋಗಿ ಕಂಪ್ಲೇಂಟ್, Autokannadiga ಹೆಂಗ್ ಹೇಳೋ ನಿಮ್ಗೆ ವಿಡಿಯೋದಲ್ಲಿ ಅಂತ.
चिपके बोलते सब सही करती तुमको रात को 12 बजे रहती तुम ना देखो।
देंगे जी यजमान, ए जाता हूँ मैं, जरा काम है।
ए मनी
मल्लिका आया क्या करना, मल्ली आए तो मल्लिका क्या बिरयानी खिला रहा?
बना लेता ಐಟಮ್ ಜೊತೆ ಬನಾತಿ.
हाँ, ಡ್ಯೂಟಿ ಮಾಡೋಣ ಅಂತ ನಿಲ್ಲಿ ನಿಲ್ಲಿ ಅಂತ ನಿಲ್ಲಿಸ್ಕೊಂಡು ನಿಂತವ್ರು. ಏನ್ ಹೇಳೋಣ,
ಆಯ್ತು, ಇವಾಗ ನಿಂತ್ಕೊಳ್ಬೇಕಪ್ಪ, ನಿಂತ್ಕೊಳ್ಬೇಕು.
ಡ್ಯೂಟಿ ಮಾಡ್ಬೇಕಲ್ಲಿ, ದುಡಿಮೆ ಮಾಡ್ಬೇಕು.
ಹೋಗಂತ ಇರೋ.
दस एक ही साइड है सर।
ಹಿಂಗೆ ಬರೀ ಹಿಂಗೆ ನನ್ನ ಗಾಡಿ ಕೆಲಸ ಮಾಡುವಾಗ ನಾನು ಹಿಂಗೆ ನಿಲ್ಲಿಸ್ಕೊಂಡು ನಿಂತ್ಕೊಂಡ್ಬಿಡ್ತೀನಿ. ಅವ್ರ ಗಾಡಿ ಕೆಲಸ ಮಾಡಿಸುವಾಗ ನನ್ನ ಹಿಂಗೆ ನಿಲ್ಸ್ಕೊಂಡು ನಿಂತ್ಕೊಂಡ್ಬಿಡೋದು. ಅಂದ್ರೆ ಐಟಮ್ ಏನಾದ್ರು ಬೇಕು ಅಂತಂದ್ರೆ ಬೇರೆ ಕಡೆ ಹೋಗ್ಬೇಕಲ್ವಾ, ಅದಕ್ಕೆ. ಫಿಗರ್ನೆಲ್ಲೋ ನೋಡ್ದಂಗೆ ಐತಲ್ಲ. ವೆಜ್ಜಾ ನಾನ್ ವೆಜ್ಜಾ?
ಪ್ಯೂರ್ ವೆಜ್ ಅಪ್ಪ, ಶನಿವಾರ.
ಜೈ ಆಂಜನೇಯ. ನಮ್ ಗಾಡಿ ಅಲ್ಲಿ, ಇವ್ರ ಗಾಡಿ ಇಲ್ಲಿ. ಇದು ಯಾರು ಗೊತ್ತಾ? ಈ ಫಿಗರ್ ಎಲ್ಲೋ ನೋಡ್ದಂಗೆ ಐತಲ್ಲ, ಇಲ್ಲ ಐತೆ ನೋಡಿ ಫಿಗರ್.
ಬಾಗ್ಲಿ ತಲೆ ಅಂಕಲ್ ನಿನ್ನ ಮದುವೆ ಆಗ್ಬಿಡ್ಲಿ.
ಶೆಟ್ರೆ, ನಿಮ್ಗೆ ಯಾರೋ ಚಾಲೆಂಜ್ ಕೊಟ್ಟವ್ರೆ ಅಂತ ನನಗೆ ಯಾಕ್ರಿ ನೀವು ಚಾಲೆಂಜ್ ಕೊಟ್ರಿ?
ಮಾಡ್ರಿ, ನಮ್ಗೆ ಯಾರೋ 30 ದಿನ ಚಾಲೆಂಜ್ ಕೊಟ್ರು, ಅದ್ ಯಾರೋ ನೀವೇ ಕೊಟ್ಟಿದ್ದು. ಇವಾಗ ಹೇಳ್ತೀವಿ ಕೇಳ್ರಿ, ನೀವು ನಮ್ 30 ಕೊಟ್ರೆ ನಾವು ನಿಮ್ಗೆ 350 ದಿನ ಕೊಟ್ಟಿದೀವಿ ಮಾಡ್ತವ್ರು.
350 ಅಲ್ಲ ಕಣ್ರಪ್ಪ, 365 ದಿನ ನಾನ್ ಸ್ಟಾಪ್.
365.
ಅಕಸ್ಮಾತ್ ಒಂದಿನ ಮಿಸ್ ಆದ್ರೂ ಅಲ್ವಾ ಶೆಟ್ರ?
ನಾನು ಸ್ಟಾರ್ಟ್ ಮಾಡ್ತೀನಿ ಜನವರಿಯಿಂದ.
ಇವ್ರಿಗೆ ನಾನು ಚಾಲೆಂಜ್ ಕೊಡ್ತಾ ಇದ್ದೀನಿ ಶೆಟ್ರ. ಇಲ್ಲ ನೋಡಿ, ನೀವು 365 ದಿನ ವಿಡಿಯೋ ಮಾಡ್ಬೇಕು, ಸರಿನಾ? ನಾನು 365 ದಿನ ಮಾಡ್ತೀನಿ. ಒಂದಿನ ಮಿಸ್ ಆದ್ರೂ ನೀವು ಗುಂಡು ಹೊಡಿಸ್ಬೇಕು, ಒಂದಿನ ಮಿಸ್ ಆದ್ರೂ ನಾನು ಗುಂಡು ಹೊಡಿಸ್ತೀನಿ.
ಅಲ್ಲ, ನಿಂದೇನಾದ್ರು ಮಿಸ್ ಆದ್ರೆ ನೀನ್ ಬೇರೆ ತರ ಗುಂಡು ಹೊಡಿಸ್ಬೇಕು ನನಗೆ.
ಹಾ
ಗುಂಡು
ಆ ಗುಂಡಲ್ಲ, ಈ ಗುಂಡು.
ಆ ಗುಂಡು ಅಣ್ಣ, ಇದೇನ್ ಐತಣ್ಣ ವರ್ಷಕ್ಕೆ
ಇಲ್ಲ ಇಲ್ಲ ಇಲ್ಲ, ಚಾಲೆಂಜ್ ಮಿಸ್ ಆಗ್ಬಾರ್ದು.
ಏನೈತಿ ಎಲ್ಲ ಉದ್ರೋಗೈತಿ ಚಾಲೆಂಜ್.
ಚಾಲೆಂಜ್ ಮಿಸ್ ಆಗ್ಬಾರ್ದು.
ಅಲ್ಲ, ಒಂದೊಂದ್ ದಿನ ಏನಾದ್ರು ಸೆಂಟ್ರಲ್ ಅದು ಇದು ಆಗ್ಬಿಟ್ರೆ 365 ದಿನ ಅಣ್ಣ, ತುಂಬಾ ದೊಡ್ಡದಲ್ಲ. ಸೆಂಟ್ರಲ್ ಒಂದೊಂದು ಮಿಸ್ ಆಗ್ತವೆ, ಏನು ಮಾಡಕ್ಕಾಗಲ್ಲ.
ನಾನು ಅದೇ ಹೇಳಿದ್ದು, ಕೇಳಿದ್ರಾ? ಕೇಳಿದ್ರಾ? ಇಲ್ಲ.
ಅಲ್ಲ,
ಇವಾಗ ಹಾ, ಇದು ಚಾಲೆಂಜ್ ರೂಲ್ಸು. ಇನ್ನು ನೀವು 365 ದಿನ ಕಂಪ್ಲೀಟ್ ಮಾಡಿದ್ರೆ, ಹಾ ಆಯ್ತು, ಜನವರಿಯಿಂದ ನಾನು 365 ದಿನ ಕಂಪ್ಲೀಟ್ ಮಾಡಿದ್ರೆ ಇದರಲ್ಲಿ ಯಾರು ಗೆಲ್ತಾರೋ, ತಾಜ್ ಆಗ್ಲಿ ಯಾವ್ದಾದ್ರು ಆಗ್ಲಿ, ಕರ್ಕೊಂಡೋಗಿ ಊಟ ಮಾಡಿಸ್ಬೇಕು.
ನಾನು ಈಗಿಂದಲ್ಲ, ಜನವರಿಯಿಂದ. ನೆಕ್ಸ್ಟ್ ವರ್ಷ ನ್ಯೂ ಇಯರ್ಗೆ, ಈ ನ್ಯೂ ಇಯರ್ಗಲ್ಲ, ನೆಕ್ಸ್ಟ್ ವರ್ಷ ನ್ಯೂ ಇಯರ್ಗೆ.
ಹಾ, ಕಂಪ್ಲೀಟ್ ಮಾಡಬೇಕು. ಚಾಲೆಂಜ್ ಕಂಪ್ಲೀಟ್ ಮಾಡಿದ್ರೆ ಊಟ ಫಿಕ್ಸಾ?
ಓಕೆ ಓಕೆ. ಎಲ್ಲಾರು ಯೂಟ್ಯೂಬ್ ಅಲ್ಲಿ ಇರುವಂತ ಯೂಟ್ಯೂಬ್ ಆಡಿಯನ್ಸ್, ಈ ಬಡಪಾಯಿ ಆಟೋ ಚಾಲಕರ ಮೇಲೆ ಒಂದ್ ಸ್ವಲ್ಪ ದಯೆ ಇರ್ಲಿ, ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿ ಅಣ್ಣ. ಈ ವಿಡಿಯೋನ ನನ್ನ ಚಾನಲ್ಗೂ ಟ್ಯಾಗ್ ಮಾಡು, ಓಕೆನಾ?
ಆಯ್ತು.
ನಮ್ದು ಚಾನಲ್ ಇದೆ, Auto ಪರಶುರಾಮ್ ಅಂತ ಹುಡ್ಕಿದ್ರು ಸಿಕ್ಕುತ್ತೆ, ಕಲಾಕಾರ ರಾಮ್ ಅಂತ ಹುಡ್ಕಿದ್ರು ಸಿಕ್ಕುತ್ತೆ.
ಕಲಾಕಾರ ರಾಮ್. ಹಾ, Auto
ಓಕೆ, ದಯವಿಟ್ಟು ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಆಟೋ ಚಾಲಕರಿಗೂ ಒಂದ್ ಸ್ವಲ್ಪ ಬೆಳೆಯಕ್ಕೆ ಒಂದು ಅವಕಾಶ ಮಾಡಿ ಕೊಡಬೇಕು. ಕರ್ನಾಟಕದ ಜನಗಳು ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಅಲ್ಲಿ ಕೂಡ ನಮ್ಗೊಂದು ಹೆಸರು ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತೀವಿ. ಇದು ಕರ್ನಾಟಕದ ತಿಲಕ. ಇವತ್ತು ಅರ್ಜೆಂಟ್ ಆಗಿ ಅಣ್ಣ ಜಲ್ದಿ ಬಾ ಜಲ್ದಿ ಬಾ ಜಲ್ದಿ ಬಾ ಅಂದ್ಬಿಟ್ಟಿಲ್ಲ,
ನಾನು ಹಾಕಿಲ್ಲ.
ಈ ತರ ರೆಡಿ ಆಗವ್ರೆ. ಜಲ್ದಿ ಬಾ ಜಲ್ದಿ ಬಾ ಜಲ್ದಿ ಬಾ ಅಂದ್ರು.
ಏನ್ರಿ
ಅದಕ್ಕೆ ಎದ್ದೇಳ್ತಾ ಇದ್ದಂಗೆ ಓಡ್ ಬಂದ್ಬಿಟ್ಟೆ, ಆಗ್ಲಿಲ್ಲ. ಓಕೆ, ಇಷ್ಟೊತ್ತು ಹಂಗಾರೆ ನನ್ ಮೈಕ್ ಇಲ್ದೇರ ಬಾಯ್ ಬಡಿಸಿದ್ಯಾ ನೀನು?
ಬಂದಿರುತ್ತೆ, ಜೋರಾಗಿ ಮಾತಾಡಿದ್ಯಲ್ಲ ಬಂದಿರುತ್ತೆ.
ಹಾ,
ಬಟ್ ಇವಾಗ್ಲೂ ಸ್ವಲ್ಪ ಇನ್ನೊಂದ್ಸರಿ ಏನಾದ್ರು ಹೇಳಾಗಿದ್ರೆ ಹೇಳು.
ಓಕೆ, ಏನಿಲ್ಲ, ನಮ್ಮ ಕರ್ನಾಟಕದ ಜನಗಳು ಎಲ್ಲಾರು ಈ ಬಡಪಾಯಿ ಆಟೋ ಚಾಲಕರನ್ನ ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಅಲ್ಲಿ ಕೂಡ ಬೆಳೆಸ್ಬೇಕು. ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡಿ. ನೋಡೋಣ ನಮ್ಮ ಜೀವನನು ನೋಡ್ರಿ, ಎಲ್ಲರೂ ಸರಿ ಇಲ್ಲ ಸರಿ ಇಲ್ಲ ಅಂತೀರಾ, ಎಲ್ಲ ಆಟೋ ಚಾಲಕರ ಜೀವನ ಕೂಡ ತೋರಿಸ್ತೀವಿ ನಿಮ್ಗೆ ವ್ಲಾಗ್ ಮುಖಾಂತರ, ನೋಡಿ ತಿಳ್ಕೊಳ್ಳಿ. ಓಕೆ, ಎಲ್ಲಾರು ತಪ್ಪದೆ ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿ. ನಂದು ಒಂದು ಚಾನಲ್ ಇದೆ, ಆಟೋ ಪರಶುರಾಮ್ ಅಂತ ಇದೆ. ಆಮೇಲೆ ಕಲಾಕಾರ ರಾಮ್ ಅಂತ ಹುಡುಕಿದ್ರು ಸಿಕ್ಕುತ್ತೆ, ಆಟೋ ಪರಶುರಾಮ್ ಅಂತ ಹುಡುಕಿದ್ರು ಸಿಕ್ಕುತ್ತೆ. ನೋಡಿ, ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ, Autokannadiga ಯೂಟ್ಯೂಬ್ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ಅಣ್ಣ, ಅದಿದು ಸ್ಪೆಲ್ಲಿಂಗ್ ಸ್ವಲ್ಪ ಮಿಸ್ಟೇಕ್ ಆಗಿದೆ ಸರ್, ಹೋಯ್ತಾ?
ಅದು ಇನ್ನೂ ಆಗಿಲ್ಲ,
ಅದು ನನಗೆ ಇಂಗ್ಲೀಷ್ ಬರಲ್ಲ, ಈ ವಯ ಅವತ್ತು ಚಾನಲ್ ಹೆಸರಿಡು ಅಂತಂದ,
ನಾನು ಇನ್ನ LKG ನಾನು.
ನಾನು ಇಟ್ಬಿಟ್ಟು ಸೇವ್ ಮಾಡ್ಬಿಟ್ಟೆ. ಅದು ನೋಡಿದ್ರೆ ಅದು ಹಂಗೆ ಕುತ್ಕೊಂಡೈತೆ. ಓಕೆ, ಪ್ರಾಬ್ಲಮ್ ಇಲ್ಲ, ಅದು ನಡೀತದೆ.
ಪ್ರಾಬ್ಲಮ್ ಇಲ್ಲ.
ನಮ್ಗೆ ಇಂಗ್ಲೀಷ್ ಬರಲ್ಲಪ್ಪ, ಕನ್ನಡದಲ್ಲಾದ್ರೆ ಕರೆಕ್ಟಾಗಿ ಮಾಡಿರ್ತಾ ಇದ್ದೆ, ಇಂಗ್ಲೀಷಲ್ಲಿ ಏನೋ ಅದು ಎಡವಟ್ಟಾಗೋಯ್ತು,
ChatGPT ಮುಖಾಂತರ ಮಾಡ್ಕೋತೀವಿ ಏನೋ ಒಂದು.
ಏನೋ ಒಂದು ಮಾಡ್ಕೊಳ್ಳೋಣ. ಓಕೆ, ಎಲ್ಲಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮನ್ನ ಕೂಡ
ಸ್ವಲ್ಪ ವಿಡಿಯೋಗಳಲ್ಲಿ ಏನಪ್ಪಾ ಅಂತಂದ್ರೆ ಎಡಿಟಿಂಗ್ ಹಿಂದೆ ಮುಂದೆ ಆಗಿರುತ್ತೆ ಅಥವಾ ಏನಾದರೂ ಸ್ವಲ್ಪ ಮಿಸ್ಕಮ್ಯುನಿಕೇಶನ್ ಆಗಿರುತ್ತೆ. ದಯವಿಟ್ಟು ಅಪಾರ್ಥ ತಿಳ್ಕೊಬೇಡಿ. ಏನಾದರೂ ತಪ್ಪಿದ್ರೆ ದಯವಿಟ್ಟು ತಿಳಿಸಿ, ತಿದ್ಕೋತೀವಿ.
ಹೊಸಬ್ರಲ್ವಾ ಯೂಟ್ಯೂಬ್ಗೆ, ಬರ್ತಾ ಬರ್ತಾ ತಿದ್ಕೊಂಬಿಡ್ತೀವಿ, ಕಲ್ತ್ಕೊಂಬಿಡ್ತೀವಿ. ನಾವು ಇವಾಗ ಸದ್ಯಕ್ಕೆ ತಮ್ನೇಲ್ ನಾವೇ ಮಾಡ್ತಾ ಇರೋದು, ಎಡಿಟಿಂಗ್ ನಾವೇ ಮಾಡ್ತಾ ಇರೋದು, ದುಡಿಮೆ ಮಾಡ್ಕೊಂಡು ಪ್ಲಸ್ ಬಾಡಿಗೆ ಓಡಿಸ್ಕೊಂಡು, ನಾಳೆ ಏನಾದರೂ ಯೂಟ್ಯೂಬಲ್ಲಿ ಮಾನಿಟೇಷನ್ ಆನ್ ಆದರೆ ನಾವು ಕೂಡ ತಮ್ನೇಲ್ನ ಮಾಡಿಸೋದು, ಎಡಿಟ್ ಮಾಡಿಸೋದು ಯಾರ ಕೈಯಲ್ಲ ಮಾಡ್ತೀವಿ.
ದುಡಿಮೆನೂ ಮಾಡಿಕೊಂಡು ಪ್ರೊಫೆಷ್ನಲಿ ಮಾಡ್ಸೋಣ ಅಂತ.
ಧನ್ಯವಾದಗಳು. ಓಕೆ, ಈಗ ನಂದು ಇಲ್ಲಿಗೆ ಪಿಕ್ಚರ್ ಮುಗ್ದೋಗುತ್ತೆ.
ಇವಾಗ ಹೋಗೋಣ, ಹೊಟ್ಟೆಗೆ ಹಾಕೊಳ್ಳೋಣ.
ಉಡುಪಿ ಆಗಿದ್ದೆ ನಾನು ಇಂದಿರಾನಗರ್ ಕಡೆ ಓಡೋಗ್ಬಿಡ್ತೀನಿ. ಇನ್ ಮಿಕ್ಕಿದ್ ತಗೋ, ಇಂದ ಇದ್ ತಗೋ, ಇದನ್ ಮರಿಬೇಡ.
ಇದು ಮುಗೀತಿದ್ದಂಗೆ ನಾವು ಡ್ಯೂಟಿನ ಸ್ಟಾರ್ಟ್ ಮಾಡ್ತೀವಿ. ಏನಕ್ಕಪ್ಪ ಅಂತಂದ್ರೆ ದುಡ್ಡು ಮಾಡ್ಬೇಕಲ್ಲ ಅಣ್ಣ, ಇಲ್ಲಿ ಖರ್ಚಾಗ್ಬಿಟ್ರೆ ಇಲ್ಲಿ ಹೋದ ತಕ್ಷಣ ಖರ್ಚಾಗ್ಬಿಡುತ್ತೆ, ಅದನ್ನ ದುಡಿಬೇಕಲ್ವಾ. ಸೊ ಇವಾಗ ಹೋಗೋಣ, ಫಸ್ಟ್ ಹೊಟ್ಟೆಗೆ ಹಾಕೊಳ್ಳೋಣ. ಬೆಳಿಗ್ಗೆ ಟಿಫಿನ್ ಇಲ್ಲ ಏನಿಲ್ಲ, ಇವಾಗ ಊಟ ಮಾಡ್ತಾ ಇರೋದು. ಬನ್ನಿ ಶೆಟ್ ಹೋಗೋಣ.
ತೋರ್ಸಿದು ತೋರ್ಸು. ಸೊ ಆಟೋ ಚಾಲಕರಿಗೆ ನಾನು ಕೂಡ ಮುಂಬರೋ ದಿನಗಳಲ್ಲಿ ಆಟೋ ಚಾಲಕರಿಗಾಗ್ಲಿ, ಮುಂಬರೋ ದಿನಗಳಲ್ಲಿ ಆಟೋ ಚಾಲಕರಿಗೆ, ಆಮೇಲೆ ಬೈಕ್, ಕಾರ್ ಯಾರೇ ಆಗಿರ್ಲಿ, ಈ ಗಾಡಿ ನೋಡ್ರಿ ನಂದು 2012 ಮಾಡಲು, ಇದನ್ನ ನಾನು ಪಾಲಿಶ್ ಹಾಕ್ತೀನಿ. ಆಮೇಲೆ ನೋಡ್ರಿ ವೀಲ್ ಕೂಡ ಪಾಲಿಶ್ ಹಾಕ್ತೀನಿ. ಯಾವ ತರ ಗಾಡಿನ ಮೇಂಟೈನ್ ಮಾಡಿದ್ರೆ ಗಾಡಿ ಕಲರ್ ಈ ತರ ಇರುತ್ತೆ, ಅದು ಶೈನಿಂಗ್ ಬರ್ಬೇಕಂದ್ರೆ ಯಾವ ತರ ಪಾಲಿಶ್ ಹಾಕ್ಬೇಕು ಅದನ್ನ ಕೂಡ ಹೇಳ್ಕೊಡ್ತಾ ಹೋಗ್ತೀನಿ ನಾನು ನನ್ನ ಚಾನಲ್ ಅಲ್ಲಿ. ಆ ತರ ಪ್ರೋಗ್ರಾಮ್ಗಳೆಲ್ಲ ಹಮ್ಮಿಕೊಂಡ್ಬಿಟ್ಟಿದೀವಿ ಮುಂಬರೋ ದಿನಗಳಲ್ಲಿ. ಓಕೆ, ಸಬ್ಸ್ಕ್ರೈಬ್ ಮಾಡಿ.
ಕಂಟೆಂಟ್ ತುಂಬಾ ಇದೆ, ಬಟ್ ಮಾಡಕ್ ಸ್ವಲ್ಪ ಟೈಮ್ ಕಮ್ಮಿ, ಅದನ್ನ ಆದಷ್ಟು ಮಾಡ್ತೀವಿ.
ಈ ಯೂಟ್ಯೂಬ್ ಅಲ್ಲಿ ಹೆಂಗಾಗುತ್ತೆ ಗೊತ್ತಾ, ಇನ್ಸ್ಟಾಗ್ರಾಮ್ ಅಲ್ಲಿ ಬರ್ತಾ ಇದ್ದು ವಿಡಿಯೋ ಮಾಡ್ತಾ ಇದ್ದು ಹೋಯ್ತಾ ಇದೆ, ಲೈಕ್ಸ್ ಬಂದ್ರೆ ಬರ್ಲಿ, ವ್ಯೂಸ್ ಹೋದ್ರೆ ಹೋಗ್ಲಿ, ಏನೋ ಒಂದಾಗ್ಲಿ ಅಂದ್ಬಿಟ್ಟು.
ಹಾ ಹಾ
ಈ ಯೂಟ್ಯೂಬ್ ಅಲ್ಲಿ ನಾವು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಿದ್ರು ಒಂಥರ ಭಿಕ್ಷೆ ಬೇಡ್ದಂಗೆ ಐತಿದ್ರೆ, ಯೋ ಮಾಡ್ರಪ್ಪ ಸ್ವಾಮಿ.
ನೆಗಡಿ ಆಗೈತೆ, ನಾನು ಮೊಸರು ತಿನ್ನಲ್ಲ ಅಂತಂದ್ರು ಮೊಸರು ಹಾಕ್ಬಿಟ್ಟು ತಿನ್ನಿಸ್ತವನೆ. ಜೀವನದಲ್ಲಿ ಏನೈತೆ, ತಿಂತಾ ಇರ್ಬೇಕು, ಒಯ್ತಾ ಇರ್ಬೇಕು,
ತಣ್ಣಗಿರ್ಬೇಕು.
ತಣ್ಣಗಿರ್ಬೇಕು, ಹೊಟ್ಟೆ ತಣ್ಣಗಿರ್ಬೇಕು. ನೆಗಡಿ ಆಗ್ಬಿಟ್ಟು
ಫೋನ್ ಮೇಲೆ ಫೋನ್ ಹಿಡಿತಾವನೆ, ಮಚ್ಚ ಬಾರೋ ಪಾಲಿಸ್ ಹಾಕೋಣ ಬಾರೋ ಅಂತ. ಆಲೆ ವಯ ಇಲ್ಲಿ ಬಂದ್ಬಿಟ್ಟು 1 ಅವರ್ 2 ಅವರ್ ಇಲ್ಲಿ ನಾಡಿದ್ದು ಆಯ್ತು. ವರ್ಮಾವಲಿ ಊಟ ಮಾಡ್ಕೊಂಡು ಇವಾಗ ಸ್ಟಾರ್ಟ್ ಡ್ಯೂಟಿ ಗೊತ್ತಾಯ್ತೆ. ಡ್ಯೂಟಿ ನೋಡೋಣ ಹೆಂಗೈತೆ ನೋಡ್ ವ್ಲಾಗ್ದು ಬಾಳು.
ನೋಡೋಣ.
ಛೇ,
ಶೇ ಓಪನ್ ಮಾಡಿದ್ರೆ ಬಾಯ್. ನಾವು ಡ್ಯೂಟಿ ಮಾಡೋಣ, ಡ್ಯೂಟಿಗಳು ಬೀಳ್ತಾ ಇದಾವೆ.
Okay, bye bye.
Bye bye. So ಶೆಟ್ರನ್ನ ಬಿಟ್ಟಿದ್ದಾಯ್ತು, ಇವಾಗ ನಾವು ಹೊರಡೋಣ ನಮ್ಮ ಪಡಿಗೆ, ನಾವು ಡ್ಯೂಟಿ ಮಾಡಕ್ಕೆ. ನಮ್ ಗಾಡಿ ಇಲ್ಲಿ ನಿಂತೈತೆ, ಅವ್ರ ಗಾಡಿ ಸಖತ್ತಾಗಿ ಕಾಣಿಸ್ತೈತೆ ಫುಲ್ ಕ್ಲೀನ್ ಆಗಿ. ನಮ್ ಗಾಡಿ ಫುಲ್ ಗಲೀಜಾಗಿ ಕಾಣಿಸ್ತೈತೆ. ನೋಡ್ತಾ ಇದ್ದೀರಾ? ಇದನ್ನ ಕ್ಲೀನ್ ಮಾಡ್ಬೇಕು, ಕ್ಲೀನ್ ಮಾಡೋಣ ಆಮೇಲೆ. ನೋಡಿ ಹೆಂಗ್ ಕಾಣಿಸ್ತೈತೆ ಕ್ಲೀನ್ ಆಗಿ, ಕಸದ ಗಾಡಿ ಆಗ್ಬಿಟ್ಟೈತೆ ನಮ್ದು ಅದಕ್ಕೆ. ಸೊ ಇವಾಗ ಡ್ಯೂಟಿನ ಸ್ಟಾರ್ಟ್ ಮಾಡಿದೀನಿ, ಡ್ಯೂಟಿ ಬೀಳ್ತಾ ಇಲ್ಲ, ಮಾಡ್ಕೊಂಡು ಹೋಗೋಣ ಇವಾಗ ಬನ್ನಿ. ಶೆಟ್ರು ಇಂದಿರಾನಗರಕ್ಕೆ ಬಾಡಿಗೆ ಹಾಕೊಂಡು ಹೋದ್ರು. ಆ ತಿಪ್ಸಂದ್ರಕ್ಕೆ ಡೈರೆಕ್ಟ್ ಬಾಡಿಗೆ ಬಂತು, ಟಕ್ ಅಂತ ಅವ್ರು ಹಾಕೊಂಡ್ರು. ನನಗೂ ಬಂದಿತ್ತು, ಬಟ್ ಅವ್ರು ಹಾಕೊಳ್ಳಿ ಅಂತ ನಾನು ಬಿಟ್ಟೆ. ಅವ್ರು ಹಾಕೊಂಡ್ರು, ಅವ್ರು ಆ ಕಡೆ ಹೋದ್ರು. ನಾನಿವಾಗ ನಿಕೋಮ್ಸ್ ಹೆಗಡೆ ನಗರ ಕಡೆ ಬಾಡಿಗೆ ಬಿತ್ತು, ಹಾಕೊಂಡಿದ್ದೀನಿ, ಪಿಕಪ್ಗೆ ಹೋಗ್ತಾ ಇದ್ದೀನಿ. ರಸ್ತೆ ನೋಡಿದ್ರೆ ಹಿಂಗೈತೆ, ಏನ್ ಹೇಳೋಣ. ಯಪ್ಪ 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 ಯಪ್ಪ. ಇಂಥ ರೋಡಲ್ಲಿ ಗಾಡಿ ಓಡ್ಸೋಕ್ ಕಷ್ಟ ಗುರುವೆ, ಹೆವಿ ಕಷ್ಟ. ಹೊಸ ಯೂಟ್ಯೂಬ್ಗೆ ಯಾವ ರೀತಿ ಎಂಡಿಂಗ್ ಕೊಟ್ರೆ ಒಳ್ಳೇದು ಅಂತ ನನಗಂದ್ರೂ ಗೊತ್ತಿಲ್ಲ, ಬಟ್ ಹೇಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್. ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Take care and.